ದೇವರನ್ನ ಪೂಜಿಸುವ ಸಮಯದಲ್ಲಿ ನಮಗೆ ಆಗುವ ಕೆಲವೊಂದು ಅನುಭವಗಳು ಅಥವಾ ಜರುಗುವ ಕೆಲವೊಂದು ಘಟನೆಗಳನ್ನು ಅತ್ಯಂತ ಶುಭಕರವೆಂದು ಪರಿಗಣಿಸಲಾಗುತ್ತದೆ ಇದರರ್ಥ ದೇವರು ನಮಗೆ ಒಲಿದಿದ್ದಾನೆ ಎಂಬುದಾಗಿದೆ ದೇವರ ಪೂಜೆಯನ್ನು ಮಾಡುವಾಗ ಯಾವೆಲ್ಲ ಘಟನೆಗಳು ಕಂಡು ಬಂದರೆ ಅದು ಶುಭ ಹಾಗೂ ಮಂಗಳಕರ ಸೂಚನೆ ನಿಮಗೂ ದೇವರ ಪೂಜೆ ಮಾಡುವಾಗ ಈಗೆಲ್ಲ ಆಗಿದೆಯೇ ದೇವರ ಆಶೀರ್ವಾದವನ್ನ ಕೋರಿ ನಾವು ಪ್ರತಿನಿತ್ಯವೂ ದೇವರ ಪೂಜೆಯನ್ನು ಮಾಡುತ್ತಲೇ ಇರುತ್ತೇವೆ ದೇವರು ನಾವು ಪೂಜಿಸಿದ ಕ್ಷಣ ಅವನ ಬಳಿ ಬೇಡಿಕೆಯನ್ನಿಟ್ಟಾಗ ತಕ್ಷಣವೇ ಅವನು ಅದನ್ನು ಈಡೇರಿಸುತ್ತಾನೆ ತಕ್ಷಣ ನಮ್ಮ ಪೂಜೆಯನ್ನು ಒಪ್ಪಿಕೊಳ್ಳುತ್ತಾನೆ ಎಂದರ್ಥವಲ್ಲ ದೇವರನ್ನ ಒಲಿಸಿಕೊಳ್ಳುವುದು ತುಂಬಾನೇ ಕಠಿಣ ಒಂದು ವೇಳೆ ದೇವರು ನಮಗೆ ಒಲಿದಿದ್ದರೆ ಅಥವಾ ದೇವರು ನಮಗೆ ಆತನ ಆಶೀರ್ವಾದವನ್ನ ನೀಡಲು ಬಯಸಿದರೆ ಕೆಲವೊಂದು ಸೂಚನೆಗಳನ್ನು ನಮಗೆ ನೀಡುತ್ತಾನೆ ನಿಮಗೂ ದೇವರನ್ನು ಪೂಜಿಸುವಾಗ ಈ ಸೂಚನೆಗಳು ಸಿಕ್ಕರೆ ನಿಮ್ಮ ಜೀವನ ಪಾವನವಾಗುವುದು ಎಂದರ್ಥ ಮನೆಗೆ ಪಂಡಿತರ ಆಗಮನ ನೀವು ದೇವರ ಪೂಜೆಯನ್ನು ಮಾಡುತ್ತಿರುವಾಗ ಸಮಯದಲ್ಲಿ ಪಂಡಿತರು ಸಂತರು ಯೋಗಿಗಳು ನಿಮ್ಮ ಮನೆಯನ್ನು ಪ್ರವೇಶಿಸಿದರೆ ಅದನ್ನು ಅತ್ಯಂತ ಶುಭ ಹಾಗೂ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ನಾವು ಬ್ರಾಹ್ಮಣರನ್ನ ಪಂಡಿತರನ್ನು ಅಥವಾ ಸಂತರನ್ನು ಪೂಜನೀಯ ಭಾವನೆಯಿಂದ ನೋಡುತ್ತೇವೆ ಅಂತಹ ಸಂದರ್ಭದಲ್ಲಿ ಅವರು ನಾವು ಪೂಜೆಯನ್ನು ಮಾಡುವಾಗ ಮನೆಗೆ ಬಂದರೆ ಅದು ಶುಭ ಸೂಚಕವಾಗಿದೆ ಇಂತಹವರು ಮನೆಗೆ ಬಂದಾಗ ಅವರನ್ನು ಖಾಲಿ ಕೈಯಲ್ಲಿ ಯಾವಾಗಲೂ ಕಳುಹಿಸಬೇಡಿ ಅವರಿಗೆ ನಿಮ್ಮ ಕೈಲಾದಷ್ಟು ದಾನವನ್ನು ನೀಡಿ ಕಳುಹಿಸಬೇಕು ಮನೆಗೆ ಧಾನ್ಯಗಳ ಆಗಮನ ನೀವು ದೇವರ ಪೂಜೆಯನ್ನ ಮಾಡುವ ಸಮಯದಲ್ಲಿ ಯಾವುದೇ ರೀತಿಯಾದ ಆಹಾರ ಧಾನ್ಯಗಳು ಅಥವಾ ಆಹಾರ ಪದಾರ್ಥಗಳು ನಿಮ್ಮ ಮನೆಯನ್ನ ಪ್ರವೇಶಿಸಿದರೆ ಅದು ಮಂಗಳಕರ ಸೂಚನೆಯಾಗಿದೆ ಮನೆಯವರೇ ಆಗಿರಬಹುದು ಅಥವಾ ಹೊರಗಿನವರೇ ಆಗಿರಬಹುದು ನೀವು ದೇವರ ಪೂಜೆಯನ್ನ ಮಾಡುವ ಸಮಯದಲ್ಲಿ ಧಾನ್ಯಗಳನ್ನು ಅಥವಾ ಆಹಾರವನ್ನು ಹಿಡಿದುಕೊಂಡು ನಿಮ್ಮ ಮನೆಯನ್ನು ಪ್ರವೇಶಿಸಿದರೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯೇ ನಿಮಗೆ ಒಲಿದಿದ್ದಾಳೆ ಎಂದರ್ಥ ಇದರಿಂದ ಭವಿಷ್ಯದಲ್ಲಿ ನಿಮ್ಮ ಮನೆಯು ಧನಧಾನ್ಯದಿಂದ ತುಂಬಿಕೊಂಡಿರುತ್ತದೆ ದೇವರ ದೀಪ ಪೂಜೆಯಲ್ಲಿ ದೇವರ ದೀಪಕ್ಕೆ ಹೆಚ್ಚಿನ ಮಹತ್ವವಿದೆ ನಾವು ಪೂಜೆಯನ್ನು ಮಾಡುವಾಗ ದೇವರ ದೀಪ ಇದ್ದಕ್ಕಿದ್ದಂತೆ ಆರಿಹೋದರೆ ಅದನ್ನು ಹೇಗೆ ಅಶುಭವೆಂದು ಪರಿಗಣಿಸಲಾಗುತ್ತದೆಯೋ ಹಾಗೆ ದೇವರ ದೀಪ ಶಾಂತವಾಗಿ ಉರಿಯುತ್ತಿದ್ದರೆ ದೀಪದ ಅಗ್ನಿಯು ಹೂವಿನ ಆಕಾರದಲ್ಲಿ ಕಾಣಿಸಿದರೆ ಅದು ನಮಗೆ ದೇವರು ನೀಡುತ್ತಿರುವ ಶುಭ ಸೂಚನೆಯಾಗಿದೆ ದೇವರ ಮುಡಿಯಿಂದ ಹೂವು ಬೀಳುವುದು ದೇವರು ನಮಗೆ ಆಶೀರ್ವದಿಸಿದ್ದಾನೆ ಎಂಬುದನ್ನು ಸೂಚಿಸುವ ಇನ್ನೊಂದು ಸೂಚನೆ ಎಂದರೆ ದೇವರು ನೀಡುವ ಪ್ರಸಾದವಾಗಿದೆ ದೇವರಿಗೆ ನಾವು ಪೂಜೆಯ ಸಮಯದಲ್ಲಿ ವಿವಿಧ ವಸ್ತುಗಳನ್ನು ಅರ್ಪಿಸುತ್ತೇವೆ ಅವುಗಳಲ್ಲಿ ಹೂವು ಕೂಡ ಒಂದು ದೇವರ ಪೂಜೆಯ ಸಮಯದಲ್ಲಿ ದೇವರ ಮುಡಿಯಲ್ಲಿಟ್ಟ ಹೂವು ಅಥವಾ ದೇವರಿಗೆ ಅರ್ಪಿಸಿದ ಹೂವು ಕೆಳಗೆ ಬಿದ್ದರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಒಂದು ವೇಳೆ ನೀವು ಮನಸ್ಸಿನಲ್ಲಿ ಯಾವುದೋ ಒಂದು ಸಂಕಲ್ಪವನ್ನಿಟ್ಟುಕೊಂಡು ದೇವರನ್ನು ಪ್ರಾರ್ಥಿಸುವಾಗ ಹೂವು ಬಿದ್ದರೆ ಆ ಸಂಕಲ್ಪ ಶ್ರೀಘ್ರದಲ್ಲೇ ಈಡೇರುತ್ತದೆ ಎಂಬುದಾಗಿದೆ ಈ ರೀತಿ ಬಿದ್ದ ಹೂವನ್ನು ಪುನಃ ದೇವರಿಗೆ ಅರ್ಪಿಸದಿರಿ ಅದನ್ನು ನೀವು ಮುಡಿಯಲ್ಲಿಟ್ಟುಕೊಳ್ಳಬಹುದು ಅಥವಾ ನಿಮ್ಮ ಬಳಿ ಇಟ್ಟುಕೊಳ್ಳಬಹುದು ಹಸುಗಳ ಕೂಗು ನೀವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಹಸುಗಳು ಮನೆಯ ಹೊರಗಿನಿಂದ ಕೂಗಿದರೆ ಅದನ್ನು ಶುಭ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ ಯಾಕೆಂದರೆ ಗೋಮಾತೆಯಲ್ಲಿ ಮಾತೆಯಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ ಹಾಗೂ ನಾವು ಗೋವುಗಳನ್ನು ತಾಯಿಗೆ ಹೋಲಿಸುತ್ತೇವೆ ಗೋವುಗಳು ಪೂಜೆಯ ಸಮಯದಲ್ಲಿ ಮನೆಗೆ ಬರುವುದು ಮನೆಯ ಬಾಗಿಲಲ್ಲಿ ಕೂಗುವುದು ಶುಭವಾಗಿದೆ ಈ ರೀತಿ ಪೂಜೆ ಮಾಡುವಾಗ ಅಥವಾ ಇನ್ನಾವುದೇ ಸಮಯದಲ್ಲಿ ಕೋವುಗಳು ನಿಮ್ಮ ಮನೆಗೆ ಬಂದರೆ ಅವುಗಳಿಗೆ ತಿನ್ನಲು ಏನಾದರೂ ಆಹಾರವನ್ನು ನೀಡಿ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು ಸರ್ವೇ ಜನ ಸುಖಿನೋಭವಂತು ಧರ್ಮೋ ರಕ್ಷತಿ ರಕ್ಷಿತ